ರಾಯಬಾಗ್ ತಾಲೂಕಿನ ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಪಟ್ಟಣ ಪಂಚಾಯಿತಿ ಹಾಗೂ ಕರ್ನಾಟಕ ಪ್ರದೇಶದ ಕುರುಬರ ಸಂಘ ರಾಯಬಾಗ್ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ 537ನೇ ಜಯಂತ್ಯೋತ್ಸವಕ್ಕೆ ಕನಕದಾಸರ ಭಾವಚಿತ್ರಕ್ಕೆ ಮಕನಾಪುರ ಸೋಮೇಶ್ವರ ಸ್ವಾಮೀಜಿ ಹಾಗೂ ಶಾಸಕ ದುರ್ಯೋಧನ ಐಹೊಳೆಯವರು ಚಾಲನೆ ನೀಡಿದರು. ಬಳಿಕ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ, ಕನಕದಾಸರನ್ನ ಒಂದೇ ಜಾತಿಗೆ ಸೀಮಿತಗೊಳಿಸದೆ ಅವರ ಜಯಂತಿಯನ್ನ ಸರ್ವ ಸಮಾಜದಿಂದ ವಿಜೃಂಭಣೆಯಿಂದ ಆಚರಿಸಬೇಕು ಎಂದರು. ಸಮಾಜದಲ್ಲಿದ್ದ ಜಾತಿಗಳ ಮಧ್ಯೆ ಇರುವ ಕಂದಕವನ್ನ ತಮ್ಮ ಸಾಹಿತ್ಯದಲ್ಲಿ ಮಾರ್ಮಿಕವಾಗಿ ಬೋಧಿಸಿ ದಾಸ ಸಾಹಿತ್ಯಕ್ಕೆ ವೈಚಾರಿಕತೆಯ ನೆಲೆಗಟ್ಟೋದನ್ನ ಕಲ್ಪಿಸಿದವರು ಕನಕದಾಸರು ಎಂದರು. ನಂತರ ರಾಯಬಾಗ್ನ ಹೊಸ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಉಪನ್ಯಾಸಕ ಸಂಜಯ್ ಟೇಳೆ ಅವರು ಉಪನ್ಯಾಸವನ್ನ ನೀಡಿದರು. ನಂತರ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ನೂತನ ಕ್ರಾಂತಿವೀರ ಬ್ರಿಗೇಡ್ ಅಧ್ಯಕ್ಷ ಮಕನಾಪುರ ಪೀಠದ ಸೋಮೇಶ್ವರ ಸ್ವಾಮೀಜಿ ರಾಯಬಾಗ್ ತಹಸೀಲ್ದಾರ ಸುರೇಶ್ ಮುಂಜಿ ನಡೆ ಬಗ್ಗೆ ಕಳವಳಿ ವ್ಯಕ್ತಪಡಿಸಿದ್ರು.
ಬಹುಶಃ ನಮ್ಮ ಈಗ ತಾನೇ ಮಾತಾಡ್ತಾ ಇದ್ರು. ಮಾತಾಡೋ ಸಂದರ್ಭದಲ್ಲಿ ಅವರಿಗೆ ಇದು ಕೊಡ್ತಾ ಇದ್ರು, ಏನಂತಾರಲ್ಲ ಸಂದೇಶ, ಬಿಡ್ರಿ ಸಾಕು ಬಿಡ್ರಿ ಸಾಕು ಬಿಡ್ರಿ ಅಂತ ಹೇಳಿ. ಅಲ್ಲ, ಮಾತಾಡೋರು ಮಾತಾಡ್ತಾ ಇರುವಾಗ ಸಾಕು ಬಿಡ್ರಿ ಅಂತ ನಾವು ಹೇಳ್ತೇವಲ್ಲ, ಕೇಳುದು ಯಾವಾಗ ನಾವು? ಹೌದಲ್ಲ, ಕೇಳುದೆಂದ ಮನ್ಯಾಗನ್ಕರ ಆಗುದಿಲ್ಲ ನಿಮಗೆ ಕೇಳಕ್ಕ, ಮನ್ಯಾಗೂ ಅದರ ವಿಚಾರ ಮಾಡೋದಿಲ್ಲ, ಮತ್ ಕೇಳುದು ಯಾವಾಗ? ಅಲ್ಲ, ಅವ್ರ ಪಾಪ ಅವ್ರಿಗೆ ಎಂದ ನೀವು ಹೇಳಿರ್ತೀರಿ. ಯಾರು ನಮ್ಮ ಬೆಕ್ಕೇರಿ ಬಿರ್ಡಿಯವರು ಏನದಾರಲ್ಲ, ಎಂದ ನೀವು ಅವ್ರಿಗೆ ಆಮಂತ್ರಣ ಕೊಟ್ಟಿರ್ತೀರಿ ಅಂದೇ ಅವ್ರು ಸ್ಟಡಿ ಮಾಡ್ಲಿಕ್ಕೆ ಚಾಲು ಮಾಡಿರ್ತಾರೆ. ಆ ಸ್ಟಡಿ ಮಾಡ್ಕೊಂಡು ಆ ಬುತ್ತಿಯನ್ನು ತಗೊಂಡು ತಲೆ ಮೇಲೆ ಇಟ್ಕೊಂಡು ನಿಮ್ ಊರಾಗ ಬಂದು ಇಲ್ಲಿ ಹಂಚ್ಬೇಕಂದ್ರ ನೀವು ಚೀಟಿ ಕೊಡ್ಲಿಕ್ಕೆ ಚಾಲು ಮಾಡ್ಬಿಡ್ತೀರ. ಅದನ್ನ ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ. ವಿಚಾರಗಳು ಹೆಂಗಿರ್ಬೇಕು ಅಂತ ಕೇಳಿದ್ರ ಅವ್ರ ಮನಸ್ಸು ಕೂಡ ಇಲ್ಲಿ ಡೈವರ್ಟ್ ಆಗ್ಲಾರ್ದಾಗ ನೋಡ್ಕೋಬೇಕು ನೀವು, ಹೌದಲ್ಲ? ಅಲ್ಲಿ ಯಾರು ಒಬ್ರಿಗೆ ಹಿಡಿಸ್ತದ ಒಬ್ರಿಗೆ ಹಿಡಿಸೋದಿಲ್ಲ ಅಂತೇನಿಲ್ಲ. ನಿಮ್ಮ ಕೆಲಸದ ಒತ್ತಡಕ್ಕಾಗಿ ಅದನ್ನ ಬಿಡಿಸುವಂತ ವ್ಯವಸ್ಥೆ.
ಉಪನ್ಯಾಸಕರಿಗೆ ಮಾತು ನಿಲ್ಲಿಸುವಂತೆ ಚೀಟಿ ಕೊಟ್ಟಿದ್ದು ಬಹಳ ನೋವು ತರಿಸಿದೆ. ಮನೆಯಲ್ಲಿ, ಕಚೇರಿಗಳಲ್ಲಿ ಉಪನ್ಯಾಸಕರನ್ನ ಕರೆಯಿಸಿ ಬೋಧನೆ ಮಾಡಲು ಸಾಧ್ಯವೇ? ಸಾಧು ಸಂತರ ಬಗ್ಗೆ ಇಂತಹ ಅಧಿಕಾರಿಗಳು ತಿಳಿದುಕೊಳ್ಳುವುದು ಯಾವಾಗ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KNN Kannada, Raibag.